ದೊಡ್ಡವರು ಚಿಕ್ಕೋರು ಒಡೆಯನ್ ಪಾಠಕ್ಕೋಸ್ಕರ ವ್ಯಾಜ್ಯ ಮಾಡ್ತಾ ಇರ್ಲಿ, ನಮ್ಮ ಕೆಲಸ ನಾವು ಮಾಡೋ ಬನ್ನಿ. ಆಲ್ರೆಡಿ ದನ ಕರುನ ಸಾಕ್ತಾ ಇದಾರಲ್ಲ ಅವ್ರಿಗೆಲ್ಲ ಈ ಪ್ರಶ್ನೆ, ಫಸ್ಟ್ ಟೈಮು ದನನ ಸಾಕಕ್ಕೆ ಅವಕಾಶ ಸಿಕ್ಕಿದ್ರೆ ಯಾವ ಜಾತಿ ದನನ ಕಟ್ತೀರಾ ಅಂತ ಮಿಸ್ ಮಾಡದೆ ಹೇಳಿ. ನಾನು ನಮ್ಮ ಕರ್ನಾಟಕದ ಹೆಮ್ಮೆಯ ಹಳ್ಳಿಕಾರ್ ತಳಿನ ಕಟ್ಟಕ್ಕೆ ಇಷ್ಟಪಡ್ತೀನಿ.
ಅಣ್ಣ, ಯಾವ ಊರ್ದು ಊರಿದು?
ಸರ್ ಮೆಣಸಿನಹಳ್ಳಿ ಅಂದ್ಬಿಟ್ಟು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಮೆಣಸಿನಹಳ್ಳಿ ಗ್ರಾಮ.
ಮೆಣಸಿನಹಳ್ಳಿ ಅಂತ. ಹಾಂ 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 ಮೆಣಸಿನಹಳ್ಳಿ ಗ್ರಾಮ. ತಮ್ಮ ಹೆಸರು?
ಸರ್ ನಮ್ಮ ತಂದೆ ಹೆಸರು ಬಂದು ಓರಿ ಸೋಮೇಗೌಡರು ಅಂದ್ಬಿಟ್ಟು, ಸೋಮಣ್ಣ ಅಂತ.
ಓರೇ ಸ್ವಾಮಿಗೌಡ್ರು.
ನಮ್ಮ ಹೆಸರು ಸಿದ್ದರಾಜ್ ಅಂದ್ಬಿಟ್ಟು.
ಸಿದ್ದರಾಜು ಅಂತನಾ?
ಹೌದು, ನಮ್ಮ ತಂದೆ ಮಾಡ್
ಹಾಂ, ಇದು ಊರು ಎಷ್ಟು ದಿವಸದಿಂದ ಇಟ್ಟಿದ್ದೀರಣ್ಣ ನೀವು?
ಸರ್ ಇದು ಹೋರಿ ನಮಗೆ ಬಂದು ಮೂರು ವರ್ಷ ಆಯಿತು ಸರ್.
ಮೂರು ವರ್ಷ ಆಯ್ತು. ಏನು ಹೆಸರು ಇದ್ರದ್ದು?
ಬಾಲಕೃಷ್ಣ ಅಂತ ಹೆಸರು ಇರೋದು, ಬಾಲಕೃಷ್ಣ ಅಂತ ಹೆಸರು ಕಟ್ಟಿರೋದು.
ಬಾಲ್ ಹಾಂ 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 ಸ ಯಾರೋ ವರ್ತೂರು ಸಂತೋಷರೇ ಕಟ್ಟಿದ್ದಾ?
ಯಾರೋ ಸಂತೋಣನೇ ಕಟ್ಟಿದ್ದು, ಕಟ್ಟಿದ್ದು.
ಹಾಂ ಹಾಂ
ಬಸವನಗುಡಿಗೆ ಬಂದಿದ್ದು, ಕಟಾಯ ಬಸ್ಸಿಗೆ ಬಂದಿದ್ದಾಗ ಅವ್ರು ಅವರೇ ಕಟ್ಟಿದ್ದು, ನಾವು ಕಟ್ಟಲಿಲ್ಲ, ಅವರಿಂದನೇ ಅದು.
ಓಕೆ. ಹಾಂ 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 ಇದು ಎಷ್ಟಲ್ಲೋ?
ಸರ್ ಯಾರಲ್ಲೂ
ಆರಲ್ಲೋ? ಎಷ್ಟು ಕ್ರಾಸಿಂಗ್ ಮಾಡಿಸಿದ್ದೀರಾ?
ಸರ್ ಲೆಕ್ಕ ಇಲ್ಲ ಸರ್, ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ.
ನಾವು ರಿಜಿಸ್ಟ್ರೇಷನ್ ಮಾಡ್ತಾ ಇಲ್ಲ.
ಹಾಂ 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 ಸಕ್ಸಸ್ಸು ಒಳ್ಳೆ ಕರುಗಳೆಲ್ಲ ಆಗವೆ.
ಬಂದು ಸಕ್ಸಸ್ ಆಗಿವೆ, ಆಗಿ ಒಳ್ಳೆ ಕರು ಆಗಿದೆ, ಕಳವೆ ಕರು ಆಗಿದೆ. ಎಲ್ಲ ಒಳ್ಳೆವರೆಗೆ ಒಳ್ಳೆ ಉಡ್ತವೆ ಅಂತ ಹೇಳಕ್ ಆಗೋದಿಲ್ಲ.
ಹಾಂ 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 ಹಾಂ
ಕಳವೆನೂ ಉಡ್ತವೆ, ಒಳ್ಳೆ ಉಡ್ತವೆ. ಈಗ ಒಬ್ರಿಗೆ ಐದು ಜನ ಮಕ್ಕಳು ಐದು ಜನ ಒಂದೇ ಥರ ಇರಲ್ರು, ಐದು ಐದು ಥರ ಇರ್ತಾರೆ ಈಗ.
ಹೌದು. ಹಾಂ, ಅವ್ವ ಅಪ್ಪ ಎರಡು ಒಂದೇ ಸಮ ಇರಬೇಕಲ್ಲ. ಅವ್ವ ಒಂಚೂರು ವ್ಯತ್ಯಾಸ ಆದರೂ ಚೇಂಜ್ ಆಯ್ತಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ ಹಾಂ ಹಂಗೆ. ನೀವು ಚನ್ನಪಟ್ಟಣ ಎಲ್ಲ ಇದೆ, ಇದನ್ನು ಕೊಡೋಕೆ ಏನಾರು ಇಟ್ಕೊಂಡಿದ್ರಾ ಇಲ್ಲ ಮನೆಗೆ?
ಸರ್ ಇಲ್ಲ ಸರ್, ಸರ್ ಕೊಡೋಕ್ಕಲ್ಲ ಸರ್.
ಕೊಡೋಕ್ಕಿಲ್ಲ.
ಏನೋ ಸೋಕಿ ಮಾಡ್ತಾ ಇದೀವಿ, ಕ್ರಾಸಿಂಗ್ ಮಾಡ್ತಾ ಇದೀವಿ.
ಹಾಂ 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 ಹಾಂ
ಏನಪ್ಪ ನಮ್ಮ ತಾತಿರ ಕಾಲದಿಂದ ನಡ್ಕೊಂಡ್ ಬಂದಿರುವಂಥದ್ದು ಇದು, ಅದೇಗ ಉಳಿಸ್ಕೊ ಹೋಗ್ತಾ ಇದೀವಿ ಸರ್.
ಓಕೆ ಓಕೆ. ನೀವು ಓರಿನೇ ಕಟ್ಟೋದ ಮನೇಲಿ?
ಹೋರಿ ಹೋರಿ ಕಟ್ತೀವಿ, ಎತ್ತ ಎತ್ತು ಕಟ್ತೀವಿ, ಹಸನೋವೆ.
ಓರಿನೇ. ಹಾಂ ಹಾಂ ಹಸನು ಅವೆ.
ನಮ್ಮ ಸ್ನೇಹಿತರು ಬಂದಿದ್ರು ಇವರು.
ಸರ್ ಇವರು ಇವ್ರ ತಾತ ಕಾಲಿಂದಾನು ಹೋರಿ ಕಟ್ಕೊಂಡ್ ಬಂದಿದ್ದಾರೆ.
ಹಾಂ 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 ಓರಿ ಕಟ್ಕೊಂಬಂದಿದ್ದಾರೆ.
ಇವ್ರ ತಂದೆಯವರು ಸೋಮಣ್ಣ ಅಂತ ಅಂದ್ಬಿಟ್ಟು ಕರ್ನಾಟಕಕ್ಕೇನೆ ಫೇಮಸ್.
ಹಾಂ
ಇವ್ರ ತಂದೆಯವರ ಕಾಲದಲ್ಲಿ ಆರು ಹೋರಿ, ಏಳು ಹೋರಿ, ಎಂಟು ಹೋರಿಗಳ ಕಾಲದಿಂದನೂ ಕಟ್ಕೊಂಡ್ ಬಂದವ್ರೆ.
ಹೌದು ಸರ್.
ಕಟ್ಕೊಂಬಂದ. ಹಾಂ, ಎರಡು ಓರಿ ಮನೆಯಲ್ಲಿ ಐತೆ.
ಇವಾಗಲೂ ಕೂಡ ಎರಡು ಹೋರಿಗಳು ಮನೇಲಿ ಇದೆ ಇವ್ರ ಮನೇಲಿ.
ಸರ್ ಆರಲ್ಲ
ಓಕೆ,
ನಮ್ಮೊಂದು ಹಳ್ಳಿಗಾರ ಒಂದು ಸಂಪ್ರದಾಯ, ಇದನ್ನ ಉಳ್ಸ್ಕೊಂಡ್ ಬರ್ಬೇಕು ಅಂತೇಳಿ ಶ್ರಮ ಪಡ್ತಿದ್ದಾರೆ ಸರ್ ಇವರು
ಸರ್, ಮೂರು
ಶ್ರಮ ಪಡ್ತಾ ಇದ್ದಾರೆ.
ಸಿದ್ದರಾಜಣ್ಣ ಅವರು.
ಹಾಂ ಹಾಂ
ಲಕ್ಷ ಹೇಳ್ತಾ ಇದ್ದೀವಿ
ಮೂರು ಲಕ್ಷ.
ಓಕೆ. ಮನೇಲಿ ಇನ್ನೂ ಎಷ್ಟು ಓರಿ ಇಟ್ಟಿರಣ್ಣ?
ಸರ್. ಮನೇಲಿ ಇನ್ನೆರಡವೆ ಹೋರಿ, ಆಮೇಲೆ ನಾಟಿ ಎಸ್ಕೊಳ್ಳೋ ಒಂದು ನಾಲ್ಕವೆ.
ಇನ್ನೆರಡುವೆ, ನಾಲ್ಕುವೆ.
ಹಾಂ ಹಾಂ ಹಳ್ಳಿಕಾರ್ ಸರ್, ಹಳ್ಳಿಕಾರ್ ಬೇರೆ ಆದ್ರೆ ಸರ್ ಹಳ್ಳಿಕಾರ್ ಬಿಟ್ರೆ ಇನ್ನೇನೂ ಇಲ್ಲ.
ಹಾಂ ಹಾಂ ಒಟ್ನಲ್ಲಿ ಎಲ್ಲ ಹಳ್ಳಿಕರೆ, ಹಳ್ಳಿಕರನೇ ಇಟ್ಕೊಂಡಿರೋದು, ಬೇರೆ ಯಾವ್ದು ಇಡಲ್ಲ, ಇನ್ನೇನು ಇಲ್ಲ.
ಒಂದು ಹಸು ಮಡಿಕೊಂಡಿದ್ವಿ ಕ್ರಾಸ್ಗೆ, ಒಂದು ಹಾಲಿಗೆ ಏನ್ಬಿಟ್ಟು ಒಂದು ಹಸು ಮಡಿಕೊಂಡಿದ್ವಿ ಸರ್.
ಹಾಂ ಹಾಂ ಮನೆಗೆ.
ಹೂವು ಕೂತಿದ್ದೆ ಆವಾಗ ಕರಿನಲ್ಲಿ ಒಡಬಿಡಿದ್ರಾಗ
ಹಾಂ ಹಾಂ ಹಾಂ
ಸರ್. ಕಾಣ್ ಕಾಣ್ತದೆ ಹೂ ಬಂದೈತೆ ನಮ್ಮ ಕಣ್ಣು. ಏ ತಮ್ಮ ಹತ್ರಲ್ಲೇ ಸರ್ ಈ ಥರ ಬರೋದು ಅಂದರೆ ಎಲ್ಲೋ ನೀರು ಯಾವುದೋ ಒಂದು ಊರಿಗೆ ಮಾತ್ರ ಈ ಥರ ಬರೋದು.
ಹಾಂ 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 ಹಾಂ
ನಮ್ಮ ಇವು ಸಂತೋಣ ಹೇಳ್ತಾರೆ ಸೂಜ್ ಮಲ್ಲಿಗೆ ಇದು ಅಂತ, ಆ ಥರ ಇದು.
ಹಾಂ.